ಆರೋಗ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಚೈತ್ರ ಬದುಕು ತುಂಬ ಸುಂದರವಾಗಿರುತ್ತೆ ಅದನ್ನು ರೂಪಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗುತ್ತೆ ಇವತ್ತು ಉತ್ತಮವಾದಂತಹ ಆರೋಗ್ಯ ಜೊತೆಗೆ ನಿಯಮಿತವಾದಂತಹ ವ್ಯಾಯಾಮ ಸಾಕಷ್ಟು ನಿದ್ರೆ ಇವೆಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ ಬಹಳ ಮುಖ್ಯ ಆಗುತ್ತೆ ಇವತ್ತು ಡಾಕ್ಟರ್ ಅಶೋಕ್ ಕುಮಾರ್ ಅವರು ನಿಮಗೆ ಈ ಮೈಗ್ರೇನ್ ಇರುವಂಥದ್ದು ಸಾಕಷ್ಟು ಜನರು ಇವತ್ತು ತಲೆನೋವು ಅಂತ ಹೇಳ್ತಾ ಇರ್ತಾರೆ ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಹಾಗೆಯೇ ಬಿ ಪಿಗಳು ಇವತ್ತಿನ ದಿನದಲ್ಲಿ ಜಾಸ್ತಿ ಆಗ್ತಾ ಇರುವಂಥದ್ದು ಈ ಎಲ್ಲದರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ನಿಸರ್ಗ ಆಯುರ್ವೇದಿಕ್ ಮೆಡಿಸನ್ ಹಾಗೂ ರಿಸರ್ಚ್ ಸೆಂಟರ್ನ ಡಾಕ್ಟರ್ ಅಶೋಕ್ ಕುಮಾರ್ ಅವರು ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಎಂದರು ಮಹಾನುಭಾವಲು ಅಂದರಿಕೆ ಓಂ ಧಮ್ ಧನ್ವಂತ್ರಿಯೇ ನಾ ಡಾಕ್ಟರ್ ನಾವು ನೋಡ್ತೀವಿ ಎಷ್ಟೋ ಜನ ಇವತ್ತು ಈ ಒಂದು ಮೈಗ್ರೇನ್ ಅಥವಾ ತಲೆನೋವು ಅಂತ ನಾವು ಹೇಳ್ತೀವಿ ಅರ್ಧ ಇರುತ್ತೆ ಅಂತ ಹೇಳ್ತಾನೆ ಇರ್ತಾರೆ ಇವತ್ತಿನ ಅಂತೂ ಜಾಸ್ತಿ ಕೆಲವರು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಆ ಥರ ಹೇಳ್ತಾರೆ ಇನ್ನು ಬಿಸ್ಲಲ್ಲಿ ಓಡಾಡಬೇಕಾದ್ರೆ ಈ ಥರ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ತುಂಬ ತಲೆನೋವು ಬರುತ್ತೆ ನನಗಿದಾಗಲ್ಲ ಅಂತ ಹೇಳ್ತಾರೆ ಯಾಕೆ ಡಾಕ್ಟರ್ ಇದು ಮೈಗ್ರೇನ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ ಅಂತ ಜಾಸ್ತಿಯಾಗಿ ಜಾಸ್ತಿ ಆಗ್ತಾ ಇದೆ ಅಂದರೆ ಅವರು ಮಾಡೋವಂಥ ಕೆಲಸ ಕಾರ್ಯಗಳು ಪ್ರಮುಖವಾಗಿ ಹೇಳಬೇಕು ಅಂದರೆ ಯಾರಿಗೆ ಎಷ್ಟು ರೆಸ್ಟ್ ಬರಬೇಕೋ ಅದು ರೆಸ್ಟ್ ಆಗಬೇಕು ಆ ರೆಸ್ಟ್ ಆದರೆ ತಲೆನೋವು ಕಮ್ಮಿ ಆಗುತ್ತೆ ರೆಸ್ಟ್ ಇಲ್ದಿರೋ ತೊಂದರೆಗಳಾಗೋದು ಇದು ಇದೇನು ಅಂದರೆ ಒಂದು ನರದ ದೌರ್ಬಲ್ಯತೆ ಈ ನರ ಹೆಂಗೆ ಅಂದರೆ ತಲೆನೋವು ಬರೋದೇ ನರದಿಂದ ಆ ನರ ಸಂಪೂರ್ಣ ಗುಣ ಆಗೋಲ್ಲ ಅರ್ಧಮರ್ಧ ನೋವಾದರೆ ಮಾರ್ಕೆಟ್ಗೆ ಹೋಗಬೇಕಾದ್ರೆ ತರಕಾರಿ ತರಬೇಕಾದ್ರೆ ತೊಂದರೆ ಆಗುತ್ತೆ ಬಿಸ್ಲಲ್ಲಿ ಹೋಗಿ ನೋಡಬೇಕಾದ್ರೆ ಬಿಸ್ ತೊಂದರೆ ಆಗುತ್ತೆ ಕಾರ್ ಜರ್ನಿನಲ್ಲಿ ತೊಂದರೆ ಆಗುತ್ತೆ ಟೂ ವೀಲರ್ಗಳಲ್ಲಿ ತೊಂದರೆ ಆಗ್ತದೆ ಯಾವುದೇ ರೀಸನ್ ಆಗಿರ್ಬೋದು ಇಲ್ಲ ಯಾವುದೋ ಗಲಾಟೆಗಳು ಮಾಡಿಕೊಟ್ಟಾಗ ಅಲ್ಲಿ ತಲೆನೋವು ಬರುತ್ತೆ ಟಿ ವಿ ನೋಡ್ತಾ ಏನಾದರೂ ಟಿ ವಿ ನೋಡಿ ಟಿವಿನಲ್ಲಿ ಅನ್ವಾಂಟೆಡ್ ಸಿನಿಮಾ ನೋಡೋದು ಇನ್ನೊಂದು ಫೈಟಿಂಗ್ ಸೀನ್ ಎಲ್ಲ ನೋಡೋದು ಮಾಡಿದ್ರೆ ಅದರಲ್ಲೂ ತೊಂದರೆ ಆಗುತ್ತೆ ಇದೆಲ್ಲ ಏನು ಅಂದರೆ ರಕ್ತನಾಳಗಳಿಗೆ ರಕ್ತ ಚಲನೆ ಕಮ್ಮಿ ಆಗಿದೆ ಯಾವಾಗ ರಕ್ತ ಚಲನೆ ಕಮ್ಮಿ ಆಗುತ್ತೆ ಇದು ಹೆಣ್ಣು ಮಕ್ಕಳಿಗೆ ಜಾಸ್ತಿ ಆಗ್ತಾ ಇದೆ ಆಮೇಲೆ ಇವರು ತಲೆ ಸ್ನಾನ ಮಾಡೋದಿಲ್ಲ ಮೂರು ದಿನಕ್ಕೆ ದಿನಕ್ಕೊಂದ್ಸಲಿ ಇಲ್ಲ ಆರು ದಿನಕ್ಕೊಂದ್ಸಲಿ ಅವರು ಅನುಕೂಲ ತಕ್ಕಂತೆ ಮಾಡ್ತಾರೆ ಆದರೆ ತಲೆನ ವಾಸೆ ಮಾಡಲ್ಲ ಇವರು ಬರೀ ಶೋಕಿ ಥರ ಮಾಡಿಕೊಂಡು ಅರ್ಧ ಮರ್ಧ ಮಾಡಿ ಬಿಡ್ತಾರೆ ತಲೆ ಸ್ನಾನ ಮಾಡಿದ್ರೆ ಭಾರಿ ಉತ್ತಮ ಆದರೆ ಮಾಡೋಕ್ಕಾಗಲ್ಲ ಕೂದಲು ಒಣಗಲ್ಲ ನಾನು ಆಫೀಸಿಗೆ ಹೋಗಬೇಕು ಅದಕ್ಕೆ ಅದನ್ನು ಅವ ಹವೇ ಮಾಡ್ತಾ ಹೋಗ್ತಾರೆ ತಲೆ ನೆತ್ತಿಗೆ ಅವರು ಎಣ್ಣೆ ಹಾಕ್ಕೊಂಡ್ರೆ ಭಾರಿ ತಂಪಾಗಿರಬೇಕು ಕೂಲಾಗಿದ್ದಾಗ ಅವ್ರಿಗೆ ಯಾವ ತಲೆನೋವು ಬರಲ್ಲ ಅದು ಅದಕ್ಕೋಸ್ಕರ ನಾನು ಇದನ್ನು ತಯಾರು ಮಾಡಿದ್ದೀನಿ ಕೇಶವರ್ಧಕ ತೈಲ ಅಂತ ಈ ತೈಲನ ಹಚ್ಚಿಕೊಂಡ್ರೆ ಮೈಗ್ರೇನ್ ಸಂಪೂರ್ಣವಾಗಿ ಹೊಟ್ಟು ಹೋಗುತ್ತೆ ಮೂರು ತಿಂಗಳು ಆರು ತಿಂಗಳಲ್ಲಿ ಕಂಟಿನ್ಯೂಟಿ ಮಾಡಿದ್ರೆ ತೊಂದರೆನೇ ನಿವಾರಣೆ ಆಗುತ್ತೆ ಹ್ಮ್ ಹೌದು ಡಾಕ್ಟರ್ ನಾವು ನೋಡ್ತೀವಿ ಎಷ್ಟೋ ಜನ ಇವತ್ತು ಈ ತಲೆನೋವು ಅಂತ ಅಂದ್ಬಿಟ್ಟು ಅಮೃತಾಂಜನ ಆಗಿರ್ಬೋದು ಬೇರೆ ಬೇರೆ ಈ ಬಾಂಬ್ ಹಚ್ಕೊಳ್ತಾರೆ ಸೊ ಇದಕ್ಕಿಂತ ನಿಮ್ಮ ಆಯುರ್ವೇದಿಕ್ ಮೆಡಿಸನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಇದು ಏನಿಲ್ಲ ನಾವು ಕೊಡೋದು ಒಂದು ಕೊಬ್ಬರಿ ಎಣ್ಣೆ ಬೇಸಲ್ಲಿ ಮಾಡಿರೋದು ಈ ಗಿಡಮೂಲಿಕೆಗಳಿಂದ ನೂರ ಎಂಟು ಗಿಡಮೂಲಿಕೆಯಿಂದ ಮಾಡಿರೋ ಇದು ತೈಲ ಈ ತೈಲ ನಾವು ಮಾರ್ಕೆಟಲ್ಲೂ ಕೊಟ್ಟಿಲ್ಲ ಎಲ್ಲೂ ಕೊಟ್ಟಿಲ್ಲ ನಮ್ಮಲ್ಲೇ ನಾವು ಕೊಡ್ತಾ ಇರೋದು ಈ ತೈಲ ವಿಶೇಷತೆ ಏನು ಅಂದರೆ ನೂರ ಎಂಟು ಗಿಡ ಗಿಡಮೂಲಿಕೆಗಳು ತಲೆಗೆ ಹಚ್ಕೊಂಡು ಮಲಗೋದು ಅಷ್ಟೇ ಇನ್ನೇಂಥದ್ದು ಇಲ್ಲ ಇದಕ್ಕೆ ಕುಡಿಯೋದಿಲ್ಲ ಎತ್ತೋದು ಇಲ್ಲ ತಲೆಗೆ ಹಚ್ಕೊಂಡು ಮಲಗೋದು ಬೆಳಗ್ಗೆ ಎದ್ದು ಬೇಕಿದ್ದರೆ ಸ್ನಾನ ಮಾಡ್ಬೋದು ಇಲ್ಲ ಒಂದು ದಿನ ಎರಡು ದಿನ ದಿನ ಮೂರು ಬಿಟ್ಟು ಸ್ನಾನ ಮಾಡಬಹುದು ದಿನ ಹಚ್ಚಿದ್ರೆ ಸಂಪೂರ್ಣ ಗುಣ ಕಾಣುತ್ತೆ ಮೂರು ತಿಂಗಳಲ್ಲಿ ನಿಮ್ಮ ನಿಸರ್ಗ ಆಯುರ್ವೇದಿಕ್ ಮೆಡಿಸನ್ ಹಾಗೂ ರಿಸರ್ಚ್ ಸೆಂಟರ್ ನಲ್ಲಿ ಈ ತಯಾರಾದಂತಹ ಈ ತೈಲ ದಿನದಲ್ಲಿ ಎಟ್ ಸರಿ ಹಚ್ಚಬೇಕು ಜೊತೆಗೆ ಯಾವ ರೀತಿ ತಲೆ ಸ್ನಾನ ಮಾಡ್ದಾಗ ಹಚ್ಬೇಕಾ ಅಥವಾ ಪ್ರತಿದಿನ ಹಚ್ಕೊಳ್ಳುವಂತದ್ದು ರಾತ್ರಿ ಇಲ್ಲ ದಿನನಿತ್ಯ ನೀವು ಮನೆಗೆ ಬಂದಾಗ ಆಫೀಸಲ್ಲಿ ಕೆಲಸ ಮಾಡಿದ್ರೆ ಮನೆಗೆ ಬರ್ತಿರಲ್ಲ ಆವಾಗ ತಲೆ ಬುರುಡಿಕ್ಕೆ ಹಚ್ಚಿದ್ರೆ ಸಾಕು ಕೂದಲಿಗೆಲ್ಲ ಹಚ್ಚೋದು ಬೇಕಾಗಿಲ್ಲ ವೇಸ್ಟ್ ಆಗ್ತದೆ ತಲೆ ಬುರುಡಿಕ್ಕೆ ಒಂದು ಸ್ಪೂನ್ ಹಚ್ಕೊಂಡು ತಲೆ ಬಾಚ್ಕೊಂಡ್ರೆ ಸಾಕು ಇನ್ನೇನು ಮಾಡೋ ಮಾಡೋದು ಬೇಕಾಗಿಲ್ಲ ಅಂದ್ರೆ ಈಗೀಗ ಬೇರೆ ಜನ ಅಂದ್ರೆ ಬೇರೆ ಬೇರೆ ತರದ ತೈಲಗಳನ್ನ ಯೂಸ್ ಮಾಡ್ತಾ ಇರ್ತಾರೆ ಈಗ ಸಡನ್ ಆಗಿ ನಿಮ್ಮ ಒಂದು ತೈಲವನ್ನು ಯೂಸ್ ಮಾಡಿದ್ರೆ ಏನಾದ್ರೂ ಸೈಡ್ ಎಫೆಕ್ಟ್ ಆತರ ಏನಾದ್ರು ನಮ್ಮಲ್ಲಿ ಯಾವ್ದು ಸೈಡ್ ಎಫೆಕ್ಟ್ ಬರೋದಿಲ್ಲ ಬೇರೆ ತೈಲದಿಂದ ಬರ್ಬೋದು ಬೇರೆ ಬಾಂಬುಗಳಿಂದ ಬರ್ಬೋದು ಮತ್ತೊಂದು ನೀವು ಉಜ್ಜೋ ಅಂತದ್ದು ಅದೇ ಅದರಿಂದ ಬರ್ಬೋದು ವಿನಃ ಚರ್ಮ ಚರ್ಮ ರೋಗನು ತೊಂದರೆ ಆಗುತ್ತದೆ ನಮ್ದ್ರಲ್ಲಿ ಹಂಗಲ್ಲ ಗಾಣದಿಂದ ಮಾಡದಂತ ಕೊಬ್ಬರಿ ಎಣ್ಣೆ ಎಳ್ಳೆಣ್ಣೆ ಸಾಸಿವೆ ಎಣ್ಣೆ ಈ ಎಣ್ಣೆಗಳಿಂದ ತಯಾರು ಮಾಡಿರೋದು ನೂರ ಎಂಟು ಗಿಡ ಮೂಲಕ ಆ್ಯಕ್ಟಿವ್ ಮಾಡಿರೋದು ಇದರಲ್ಲಿ ಯಾವುದೂ ತೊಂದರೆ ಬರಲ್ಲ ಇದು ಕಪ್ಪಾಗೋ ಸಾಧ್ಯತೆಯೂ ಇದೆ ಅದರಲ್ಲಿ ಯಾವ ಏಜ್ನವರು ಟು ಹಂಡ್ರೆಡ್ ಅಂತ ಹೇಳ್ಬೋದು ಮಕ್ಕಳಿಗೂ ಹಾಕ್ಬೋದು ಮಕ್ಕಳಿಗೆ ಯಾರಾದರೂ ಡಿಸ್ಟರ್ಬ್ ಮಾಡ್ತಾ ಡಿಸ್ಟರ್ಬ್ ಆಗ್ತಾ ಇದೆ ಮಕ್ಕಳಿಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ ಎಣ್ಣೆ ಹಚ್ಚಿದ್ರೆ ಮಕ್ಕಳು ಮಲಗ್ತಾರೆ ನಿಮಗೂ ನೀವು ಎಣ್ಣೆ ಹಚ್ಕೊಂಡ್ರೆ ನಿಮಗೂ ಬರುತ್ತೆ ಗಂಡಸರು ಯಾರೇ ಹೋದಿಲ್ಲ ಟೈರ್ಡ್ ಆಗಿ ಬಂದಿರ್ತಾರೆ ಕೊಬ್ಬರಿ ಕೊಬ್ಬರಿ ಎಣ್ಣೆ ಹಚ್ಚೋ ಬಂದು ಈ ಎಣ್ಣೆ ಹಚ್ಚಿದ್ರೆ ಅವ್ರಿಗೂ ನಿದ್ದೆ ಬರುತ್ತೆ ನಿದ್ದೆ ಯಾವಾಗಲೂ ಬರಬೇಕು ಮನುಷ್ಯನಿಗೆ ಆ ನಿದ್ದೆ ಬಂದಾಗ ಎಲ್ಲ ರೋಗಗಳು ಅರ್ಧಕ್ಕೆ ಅರ್ಧ ಕಮ್ಮಿ ಆಗುತ್ತೆ ಡಾಕ್ಟರ್ ಅದೇ ಹೇಳಿದ್ರೆ ನೀವು ಮೈಗ್ರೇನಿಂದ ಯಾವ ರೀತಿ ಒಂದು ಆಯುರ್ವೇದಿಕ್ ಚಿಕಿತ್ಸೆ ಇದೆ ನಿಮ್ಮಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ಹೇಳಿದ್ರೆ ಇದೀಗ ಕೆಲವೊಂದು ಕೆಲವೊಂದೆಷ್ಟೊಂದು ಜನ ಈ ಹೊಟ್ಟೆ ಉರಿ ಅಥವಾ ಗ್ಯಾಸ್ಟ್ರಿಕ್ ಅಂತ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವ್ರಿಗೆ ನಿಮ್ಮ ಆಯುರ್ವೇದಿಕ್ ಮೆಡಿಸನ್ ಯಾವ ಥರ ಇರುತ್ತೆ ಜೊತೆಗೆ ಯಾಕೆ ಈ ಹೊಟ್ಟೆ ಉರಿ ಗ್ಯಾಸ್ಟ್ರಿಕ್ ಅನ್ನೋದು ಬರುತ್ತೆ ಅಂತ ಇವರು ಸಾಧಾರಣವಾಗಿ ಏನಾಗ್ತಾ ಇದೆ ಅಂದರೆ ಇವತ್ತಿನ ಪೀಳಿಗೆಗೆ ಹಸಿ ಮೆಣಸಿನ್ಕಾಯಿ ಜಾಸ್ತಿ ತಿಂತಿದ್ದಾರೆ ಅದೆಲ್ಲ ಕಡೆ ಯಾವುದೇ ಹೋಟ್ಲಿಗೆ ಹೋಗಿ ಇನ್ನೊಂದು ಕಡೆ ಹೋಗಿ ಮದುವೆ ಮುಂಜುಗಳಿಗೆ ಹೋಗಿ ಹಸಿ ಮೆಣಸಿನ್ಕಾಯಿ ಮಾಡಿರ್ತಾರೆ ಈ ಹಸಿ ಮೆಣಸಿನ್ಕಾಯಿ ಖಾರ ಎದೆ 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 ಉರಿ ಅಂತ ಹೇಳೋದರೆ ಎದೆ ಉರಿಯಿಂದ ಅದಕ್ಕೆ ಬರೋದು ಅದು ಅದು ಬರುತ್ತೆ ಅದು ಮಾಡ್ತಾ ಮಾಡ್ತಾ ನಾಲ್ಕೈದು ಸಲ ಅವ್ರು ಕಂಟಿನ್ಯೂ ಮಾಡಿದ್ರೆ ಅದು ಗ್ಯಾಸ್ಟ್ರಿಕ್ ಅದು ಯಾವಾಗಲೂ ಬರ್ತಾ ಇರ್ತದೆ ಅವ್ರಿಗೆ ಆ ಬರೋದರಿಂದ ಹಾರ್ಟ್ ಅಟ್ಯಾಕು ಸಂಬಂಧ ಇದೆ ಅದು ಯಾವಾಗ ಗ್ಯಾಸ್ ಗ್ಯಾಸ್ ಅಂತ ಹೇಳಿ ಮಾತ್ರೆಗಳು ಹೋಗಿ ತೊಗೊಂಡ್ಬರ್ತಾರೆ ಅದೆಲ್ಲಗ ರಿಲೀಫು ಆದರೆ ನಮ್ಮ ಔಷಧಿ ಸಂಪೂರ್ಣವಾಗಿ ಗುಡ ರೀತಿ ತೆಗೆದುಕೊಳ್ಬೇಕಾಗುತ್ತೆ ಅಂತ ಅದಕ್ಕೆ ನಿಸರ್ಗ ಆಯುರ್ವೇದಿಕ್ ಅಂತ ನಾನು ನಿಸರ್ಗ ಅಲ್ಲಿ ಮೆಡಿಕಲ್ ರಿಸರ್ಚ್ ಸೆಂಟರ್ ಮಾಡಿರೋದು ಹಾರ್ಟ್ ಕೇರ್ ಮೆಡಿಸನ್ ಹಾರ್ಟ್ ಕೇರ್ ವೆರಿಕೋಸ್ ಒಂದಿದೆ ಅದೇ ಮೆಡಿಸನ್ ಪ್ರತಿಯೊಂದಕ್ಕೂ ಬರುತ್ತೆ ಒಂದೇ ಒಂದು ಔಷಧಿ ಒಂದೇ ಔಷಧಿ ಎಲ್ಲದಕ್ಕೂ ಬರುತ್ತೆ ಪುನರ್ಜನ್ಮ ಸಿಗುತ್ತೆ ಮನುಷ್ಯನಿಗೆ ಪುನರ್ ತಲೆ ನೆತ್ತಿಯಿಂದ ಕಾಲೋರ್ಗೂ ಪುನರ್ಜನ್ಮ ಸಿಗುತ್ತೆ ಅದು ಇವತ್ತು ಯುವ ಜನ ಜನತೆಯಲ್ಲಿ ನೋಡ್ತೇವೆ ಡಾಕ್ಟರ್ ನಾವು ಜಾಸ್ತಿ ಜನ ಬಿ ಪಿ ಅಂತ ಇವತ್ತು ಹೇಳ್ತಾರೆ ಇದು ಯಾಕೆ ಬರುತ್ತೆ ಜೊತೆಗೆ ನಿಮ್ಮ ಮೆಡಿಸನ್ ಇದರಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಬಿ ಪಿ ಬರೋದು ಯಾಕೆ ಅಂದ್ರೆ ಒತ್ತಡದ ಪ್ರಮಾಣ ಹೆಚ್ಚು ಕಡಿಮೆ ಆದಾಗ ಕಡಿಮೆ ಭಾಳ ಕಮ್ಮಿ ಆಗುತ್ತೆ ಒತ್ತಡ ಜಾಸ್ತಿ ಆಗುತ್ತೆ ಈ ಒತ್ತಡ ಜಾಸ್ತಿ ಆದಾಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ ಬ್ಲಡ್ ಪ್ರೆಷರ್ ಯಾವಾಗ ಜಾಸ್ತಿ ಆಗುತ್ತೆ ತಲೆ ಬಿಸಿ ಆಗುತ್ತೆ ತಲೆ ಬಿಸಿ ಆದಾಗ ಏನು ಬೇಕಾದರೂ ಆಗ್ಬೋದು ಮನುಷ್ಯನಿಗೆ ಕೋಪ ಬರ್ಬೋದು ಸಡನ್ನಾಗಿ ದೇವ್ರ ಥರ ಇರ್ತಾರೆ ಪುರೋಹಿತರ ಥರ ಇರ್ತಾರೆ ಸಡನ್ನಾಗಿ ಕೋಪ ಬರೋದು ಇದೆಲ್ಲ ಬಿ ಪಿ ವೇರಿಯೇಷನ್ ಇದಾಗೋದು ಈ ಬಿ ಪಿ ವೇರಿಯೇಷನ್ ನಮ್ಮ ಔಷಧಿಯಿಂದ ಸಂಪೂರ್ಣ ಗುಣ ಆಗ್ತದೆ ಯಾವ ಯಾವುದೇ ರೀತಿ ಮಾತ್ರೆಗಳು ಬೇಕಾಗಿಲ್ಲ ಇವತ್ತು ಯಾಕೆ ಬಿ ಪಿ ಜಾಸ್ತಿ ಆಗ್ತಿದೆ ಡಾಕ್ಟರ್ ಮಾಡ್ತಿರೋ ಒತ್ತಡ ಕೆಲಸ ಮಾಡ್ತಿರೋ ಒತ್ತಡನೇ ಎಲ್ಲರಿಗೂ ಬಾಸ್ ಏನೋ ಬೈದ್ರು ಅದಕ್ಕೆ ಬಿ ಪಿ ಮನೇಲಿ ಯಾರೋ ಹೆಂಡ್ತಿ ಸರಿಯೇ ಇಲ್ಲ ಅದಕ್ಕೆ ಬಿ ಪಿ ಮಕ್ಕಳೇನೋ ಅಂದರು ಅದಕ್ಕೆ ಬಿ ಪಿ ಮಾತ್ ಎತ್ತರ ಬಿಪಿಯೇ ಕಾರಣ ಇಡ್ತಾ ಇದ್ದಾರೆ ಸಡನ್ನಾಗಿ ಕೋಪ ಬರುತ್ತೆ ಸಡನ್ನಾಗಿ ಕೋಪ ಬರೋದು ಅದೇ ಬಿ ಪಿ ರೈಸ್ ಆಗೋದು ಅದರಿಂದ ಕಾಡೆ ಕರೆಷ್ಟು ಆಗ್ತಾ ಇರೋದು ತುಂಬ ಜನದಿಂದ ಅದೇನೆ ಇದನ್ನು ಯಾವ ರೀತಿ ನಿಮ್ಮ ಮೆಡಿಸನ್ ಈ ಬಿ ಪಿ ಎಲ್ಲ ಇದ್ದು ಈಗ ಬೇರೆ ಬೇರೆ ಮಾತ್ರೆಗಳನ್ನೆಲ್ಲ ತಗೊಳ್ತಾ ಇರ್ತಾರೆ ಸಡನ್ ಆಗಿ ಆಯುರ್ವೇದಿಕ್ ಮೆಡಿಸನ್ಗೆ ಅವ್ರು ಯಾವ ರೀತಿ ಬರಬೇಕಾಗುತ್ತೆ ಜೊತೆಗೆ ಯಾವ ರೀತಿ ಯಾವ ಅಲ್ಲ ಮಾತ್ರೆ ಬಿಟ್ಟರೆ ಭಾಳ ಒಳ್ಳೆಯದು ಮಾತ್ರೆನೇ ಬೇಕಾಗಿಲ್ಲ ಯಾಕಂದ್ರೆ ಹಾಲೋಪತ್ರ ಯಾವುದಕ್ಕೂ ಒಂದಕ್ಕೊಂದು ಸಂಬಂಧ ಇರೋ ಅದು ಯಾವುದಕ್ಕೂ ಶಾಶ್ವತ ಪರಿಣಾಮ ಇಲ್ಲ ನಿಸರ್ಗ ಆಯುರ್ವೇದಕ್ಕಲ್ಲಿ ಮಾತ್ರ ನಮ್ಮ ಔಷಧಿ ಇರೋದು ಆಯುರ್ವೇದದಲ್ಲಿದೆ ಅದನ್ನು ಮಾತ್ರ ಉಪಯೋಗ ಮಾಡಿದ್ರೆ ಆಗತ್ತೆ ಜನಕ್ಕೆ ಏನು ಬೇಕು ಸಡನ್ ರಿಲೀಫ್ ಬೇಕು ಈ ಸಡನ್ ರಿಲೀಫಲ್ಲಿ ಮಾಡ್ತಾರೆ ಓ ನನಗೆ ಗ್ಯಾಸ್ಟ್ರಿಕ್ ಇದೆ ಗ್ಯಾಸ್ಟ್ರಿಕ್ ಹಾಕೊಂಡ್ರೆ ಸರಿ ಹೋಗುತ್ತೆ ಹಾಕೊಂತಾರೆ ಒಂದು ವಾರ ಎರಡು ವಾರ ಮೂರು ವಾರ ಮೂರ್ ನಾಲ್ಕನೇ ವಾರ ಕಂಪಲ್ಸರಿ ತಿನ್ಬೇಕು ಅದೆಲ್ಲ ಸೈಡ್ ಎಫೆಕ್ಟ್ ಜಾಸ್ತಿ ಎಷ್ಟೋ ಜನ ನಾವು ಡಾಕ್ಟರ್ ನೋಡ್ತೀವಿ ಈಗ ಹೊರಗಡೆ ಹೋಗಿ ಬಂದಿರ್ತಾರೆ ಮೊದಲೆ ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತಾ ಇರ್ತಾರೆ ಒಂದೊಂದ್ಸರಿ ಸಡನ್ ಆಗಿ ಅವ್ರಿಗೆ ಉದಾಸೀನ ಆಗುತ್ತೆ ಏನೂ ಬೇಡ ಅಂತ ಅನ್ಸುತ್ತೆ ಏನ್ ಕೆಲಸ ಮಾಡೋಕ್ಕೂ ಮನ್ಸಿರಲ್ಲ ಇಂಥದ್ದೆಲ್ಲ ಯಾಕಾಗುತ್ತೆ ಅಂತ ಯಾಕಾಗುತ್ತೆ ಅಂದ್ರೆ ಮನುಷ್ಯನಿಗೆ ಶರೀರದಲ್ಲಿ ನಾಲ್ಕು ಗ ಏಳು ಗಂಟೆಗಳ ಕಾಲ ಮಲಗಲೇಬೇಕು ಯಾವಾಗ ಏಳು ಗಂಟೆಗಳ ಕಾಲ ಮಲಗ್ತಾನೆ ಅವನಿಗೆ ಶಾಂತ ಪರಿಸ್ಥಿತಿಯಲ್ಲಿ ಇರ್ತಾನೆ ಯಾವಾಗ ಡಿಸ್ಟರ್ಬ್ ಆಗುತ್ತೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಆರು ಗಂಟೆಗೆ ಮಧ್ಯಾಹ್ನ ಮೂರು ಗಂಟೆಗೆ ಕೂತ್ಕೊಳ್ಳೋದು ಜೊತೆಯಲ್ಲಿ ಬಿ ಪಿನೂ ರೈಸ್ ಆಗುತ್ತೆ ಕೆಲವರು ಎಷ್ಟೋ ಜನ ನೋಡ್ತೀವಿ ನಾವು ಡಾಕ್ಟರ್ ಸಾಮಾನ್ಯವಾಗಿ ನನಗೆ ರಾತ್ರಿ ಹೊತ್ತು ನಿದ್ದೆ ಬರಲ್ಲ ಅಥವಾ ಬೇಗ ಎಚ್ರಾಗ್ಬಿಡುತ್ತೆ ಮಾರ್ನಿಂಗು ಅಂತೆಲ್ಲ ಹೇಳ್ತಾ ಇರ್ತಾರೆ ಮತ್ತೆ ರಾತ್ರಿ ಕೂಡ ಲೇಟಾಗಿ ಮಲ್ಕೊಳ್ತಾರೆ ಸೊ ಈ ಥರದ್ದೆಲ್ಲ ಯಾಕೆ ಒಂದು ಸಿಸ್ಟಮ್ ಅಂತ ಇಟ್ಕೊಬೇಕು ಜೀವನದಲ್ಲಿ ಪ್ರತಿಯೊಬ್ರು ಸಿಸ್ಟಮ್ನ ನೀವು ಫಾಲೋ ಮಾಡಿದ್ರೆ ಹತ್ತು ಗಂಟೆ ಗಂಟೆಗೆ ಮಲಗಬೇಕು ಹತ್ತು ಗಂಟೆಗೆ ಮಲಗಬೇಕು ಆರು ಗಂಟೆಗೆ ಎದ್ದು ಹೇಳಬೇಕು ಆರು ಗಂಟೆ ಐದು ಗಂಟೆಗೆ ಎದ್ದು ಎದ್ದೇಳಬೇಕು ಐದು ಗಂಟೆಗೆ ಅದು ಇಟ್ಟರೆ ಸೆವೆನ್ ಅವರ್ಸ್ ಬೇಕೇ ಬೇಕು ಆ ನಿದ್ದೆ ಮಾಡಿದ್ರೇ ಮನುಷ್ಯನ ಆರೋಗ್ಯ ಚೆನ್ನಾಗಿರೋದು ಕೆಲವರು ಈ ಸಿಸ್ಟಮ್ನ ಫಾಲೋ ಮಾಡೋದಿಲ್ಲ ಅಂಥವರಿಗೆ ನೀವು ಆಯುರ್ವೇದದಲ್ಲಿ ಏನಾದರೂ ಚಿಕಿತ್ಸೆ ಕೊಡಬೇಕು ನಮ್ಮ ಔಷಧಿ ಕುಡಿಯಬೇಕು ಅಷ್ಟೇ ನಿಸರ್ಗ ಆಯುರ್ವೇದಿಕ ಮಾಡಿರುವಂಥ ಔಷಧಿ ನಿಸರ್ಗ ಹಾರ್ಟ್ ಆ್ಯಂಡ್ ವೆರಿಕೋಸ್ ವೇನ್ ಕೇರ್ ಇದೆಯಲ್ಲ ಅದನ್ನು ಕುಡಿಯಬೇಕಷ್ಟೇ ಅದು ಕುಡಿದು ಸಂಪೂರ್ಣ ಗೂಡ ಆಗ್ತದೆ ಹ್ಞೂ ಹ್ಞೂ ಓಕೆ ಆಮೇಲೆ ಈಗ ಎಷ್ಟೋ ಜನ ಈ ಒಂದು ಆಯುರ್ವೇದಿಕ್ ಮೆಡಿಸನ್ ಅಲ್ಲಿ ವೆರಿಕೋಸ್ ಪೈನ್ ಅಂತ ಇದು ಬಳಲ್ತಾ ಇರ್ತಾರೆ ಅಂಥವರಿಗೆ ನಿಮ್ಮ ಚಿಕಿತ್ಸೆಯಲ್ಲಿ ಯಾವ್ಯಾವ ರೀತಿ ಹಂತ ಹಂತದಲ್ಲಿ ಕೊಡ್ತೀರಾ ಅಥವಾ ಒಂದೇ ಸರಿ ಟ್ರೀಟ್ಮೆಂಟ್ ಕೊಡುವಂಥದ್ದು ಹೆಂಗಿರುತ್ತೆ ಅಲ್ಲ ಇದು ಹೇಗೆ ಅಂದರೆ ವೆರಿಕೋಸ್ ಪೈನ್ ಬಂದವರಿಗೆ ಒಂದು ತಿಂಗಳಿಂದ ಒಂದು ವರ್ಷ ಬೇಕಾಗ್ಬೋದು ಎರಡು ವರ್ಷ ಆಗಬಹುದು ಮೂರು ವರ್ಷನೂ ಬೇಕಾಗಬಹುದು ಅವರ ಪದ್ಧತಿ ಅವರವರೇ ಗೊತ್ತಾಗ್ತದ ಅದಕ್ಕೆ ನಾವು ಏನು ಹೇಳ್ತೀವಿ ನೀವು ವೆರಿ ಕೋಸ್ಮಿನ್ ಇದ್ದರೆ ನಿಮ್ಮಲ್ಲಿ ಮೊಬೈಲಿಂದ ಫೋಟೋ ಮಾಡಿ ಇಟ್ಕೊಳ್ಳಿ ಮೂರು ತಿಂಗಳಿಗೆ ಒಂದ್ಸಲಿ ಆರು ಫೋಟೋಗಳು ಮಾಡ್ತಾ ಹೋದ್ರೆ ಔಷಧಿ ಬಿಡಬಹುದು ನಾವು ಕೊಡೋ ಔಷಧಿ ಶಾಶ್ವತ ಪರಿಹಾರ ಬಟ್ ಮೆಡಿಸನ್ ಲೈಫ್ ಲಾಂಗ್ ಡಾಕ್ಟರ್ ಈಗ ಮೂರಕ್ಕೂ ಒಂದು ರಾಮ ಬಾಣ ಅಂತ ನಾವು ಹೇಳ್ಬೋದು ನಿಮ್ಮ ಒಂದು ಆಯುರ್ವೇದಿಕ್ ಮೆಡಿಸನ್ ಯಾಕಂದ್ರೆ ಒಂದು ಹಾರ್ಟಿಗೆ ಒಂದ್ ಕಡೆ ಯೂಸ್ ಆಗುತ್ತೆ ಇನ್ನೊಂದ್ ಕಡೆ ವೆರಿಕೋಸ್ ವೆರಿಕೋಸ್ಪೈನ್ಸಿಗೆ ಅದಕ್ಕೂ ಯೂಸ್ ಆಗುತ್ತೆ ಇನ್ನೊಂದ್ ಜೊತೆಗೆ ಸ್ಪೈನಲ್ ಕಾರ್ಡ್ ಅಂತ ನಾವು ಹೇಳ್ತೀವಿ ಇದ್ರ ಬಗ್ಗೆ ಇದಕ್ಕೆಲ್ಲದಕ್ಕೂ ಕೂಡ ಒಂದೇ ಮೆಡಿಸನ್ ಇದಕ್ ವೀಕ್ಷಕರಿಗೆ ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅಲ್ಲ ಇದು ಯಾಕೆ ಅಂದ್ರೆ ಮನುಷ್ಯನಲ್ಲಿ ನರಗಳು ಆ ನರಗಳ ಎಲ್ಲೆಲ್ಲಿ ಆಗಿದೆ ಸ್ಪೈನಲ್ ಕಾರ್ಡ್ ಬಿದ್ದಿದ್ರೆ ಮರದಿಂದ ಬಿದ್ದು ಅಡುಗೆ ಮನೆಯಲ್ಲಿ ಬಾತ್ರೂಮ್ ಬಿದ್ದು ಸೊಂಟ ನೋವು ಬಂದಿರೋದು ಬ್ಲಾಕೇಜ್ ಈ ಬ್ಲಾಕೇಜ್ಗಳು ಕಂಪ್ರೆಸ್ ಆದಾಗ ಅದು ಬ್ಲಾಕ್ ಆಗಲ್ಲ ಮುಂದಕ್ಕೆ ರಕ್ತ ಹೋಗಲ್ಲ ಯಾವಾಗ ರಕ್ತ ಹೋಗೋ ಅವ್ರಿಗೆ ತೊಂದರೆ ಭಾಳ ನೋವು ಆಗುತ್ತೆ ಈ ಔಷಧಿಯಿಂದ ಬ್ಲಾಕೇಜು ರಿಲೀಫ್ ಮಾಡಿದಾಗ ಅದೆಲ್ಲ ರಿಲೀಫ್ ಆಗುತ್ತೆ ಅದೇ ರೀತಿ ಹಾರ್ಟ್ಗೂ ಹಾರ್ಟ್ ಬ್ಲಾಕೇಜು ಅದೇನೇ ಎರಡು ವಾಲಲ್ಲಿ ಎರಡು ಬ್ಲಾಕ್ ಇದೆ ಮೂರು ಬ್ಲಾಕ್ ಇದೆ ನಾಲ್ಕು ಬ್ಲಾಕ್ ಇದೆ ಎಲ್ಲ ಕಡೆ ಇದೆ ಹತ್ತು ಕಡೆ ಇದೆ ಹನ್ನೆರಡು ಕಡೆ ಇದೆ ಅದು ಹೇಳ್ತಾರೆ ಇರೋದು ಮೂರು ಬ್ಲಾಕು ಮೂರು ಬ್ಲಾಕು ಹಂಡ್ರೆಡ್ ಪರ್ಸೆಂಟ್ ಆದ್ರೂ ನಮ್ಮ ಔಷಧಿಯಿಂದ ಸಂಪೂರ್ಣವಾಗಿ ಗುಣ ಆಗ್ತಾ ಇದೆ ಆಗಿದೆ ಇವತ್ತು ಮಾಡ್ತಾ ಇದ್ದೀನಿ ಎಷ್ಟೋ ಜನ ನೋಡ್ತೇವೆ ಡಾಕ್ಟರ್ ಈಗ ನಿಮ್ಮ ಒಂದು ಮೆಡಿಸನ್ ನೋಡಿದಾಗ ಶುಗರ್ ಇರುವಂತವ್ರು ಬೇಕಾದ್ರೆ ಯೂಸ್ ಮಾಡ್ಬೋದಾ ಅಂತ ಕೇಳ್ತಾರೆ ನಾನು ಹೇಳೋದೇನು ಶುಗರೇ ಇಲ್ಲಮ್ಮ ಇದಕ್ಕೆ ಬೇರೆ ಬೇರೆ ವಿಜ್ಞಾನಿಗಳು ಬೇರೆ ಬೇರೆ ತರ ಹೇಳಿದ್ದಾರೆ ಕೆಲವರು ಇಲ್ಲ ಅಂತಾರೆ ಕೆಲವ್ರು ಇದೆ ಅಂತಾರೆ ನನಗೇನು ಅಂದರೆ ಊಟದ ಪದ್ಧತಿ ಸರಿಯಾಗಿದ್ರೆ ಶುಗರೇ ಬರೋದಿಲ್ಲ ಊಟದ ಪದ್ಧತಿ ಸರಿ ಇಲ್ಲ ಅಂದರೆ ಎಲ್ಲ ಬರುತ್ತೆ ಹ್ಮ್ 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 ನೀವ್ ಡಾಕ್ಟರ್ ಈಗ ಎಷ್ಟೋ ಜನ ಬಾತ್ರೂಮ್ ಅಲ್ಲಿ ಬಿದ್ದು ಬೆನ್ನು ಏಟ್ ಮಾಡ್ಕೊಂಡಿರ್ತಾರೆ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇರಬಹುದು ಬಟ್ ಇದೀಗ ಸಡನ್ ಪೈನ್ ಕಿಲ್ಲರ್ ಒಂದು ಮೆಡಿಸಿನ್ಗಳನ್ನ ತೆಗೆದುಕೊಳ್ತಾ ಇರ್ತಾರೆ ಅಂತವರು ಆಯುರ್ವೇದದಲ್ಲಿ ಅವರಿಗೆ ನಿಧಾನ ಆಗುತ್ತೆ ಬೆನ್ನು ಜಾಸ್ತಿ ಆಗುತ್ತೆ ತಡೆಯಕ್ಕಾಗಲ್ಲ ಅಂತ ಇರ್ತಾರೆ ಅಂಥವ್ರಿಗೆ ಇದು ಹೆಂಗ್ ವರ್ಕೌಟ್ ಆಗುತ್ತೆ ವರ್ಕೌಟ್ ಆಗುತ್ತೆ ಅಂತಲ್ಲ ಗುಣ ಆಗ್ಬೇಕಾ ನಮ್ಮ ಮೌಷಿ ಕುಡಿಬೇಕು ನಮ್ಮ ಮೌಷಿ ಕುಡಿದ್ರೆ ಗುಣ ಸ್ವಲ್ಪ ನಾಳೆ ಬೆಳಿಗ್ಗೆ ನನಗೆ ರಿಲೀಫ್ ಆಗಬೇಕು ನಾನು ಆಫೀಸ್ಗೆ ಹೋಗಬೇಕು ಅಂದರೆ ಹೋಗೋಕ್ಕಾಗಲ್ಲ ಆಗಲ್ಲ ಅದು ಒಂದು ದಿನ ಎರಡು ದಿನ ತಾಳ್ಮೆ ಇರಬೇಕು ಬೆಡ್ ರೆಸ್ಟ್ ಮಾಡಬೇಕು ಮತ್ತು ನಮ್ಮ ಔಷಧಿ ಕಂಟಿನ್ಯೂ ಮಾಡಿದ್ರೆ ಸಂಪೂರ್ಣ ಗುಣ ಆಗ್ತದೆ ಬೆನ್ನು ನೋವಿಗೆ ಈ ಔಷಧಿ ಅಂದರೆ ಯಾವ ರೀತಿ ತೆಗೆದುಕೊಳ್ಬೇಕಾಗುತ್ತೆ ಜನ ಏನಾದರೂ ಪತ್ತೆ ಏನಾದರೂ ಮಾಡಬೇಕಾ ಅಥವಾ ದಿನದಲ್ಲಿ ಎಷ್ಟು ಟೈಮ್ ತೆಗೆದುಕೊಳ್ಬೇಕು ಜೊತೆಗೆ ಹದಿನೈದು ದಿನಕ್ಕೆ ಮೆಡಿಸನ್ ಇದೆಯಾ ಯಾವ ಥರ ಅಂತ ಅಲ್ಲ ನಾವು ಕೊಡೋದೇ ಒಂದು ತಿಂಗಳು ಮೆಡಿಸನ್ ಆ ಒಂದು ತಿಂಗಳಲ್ಲೇ ಅವ್ರಿಗೊಂದು ಫೈವ್ ಪರ್ಸೆಂಟ್ ಪ್ರ ಪ್ರಯೋಜನ ಸಿಗುತ್ತೆ ಎರಡನೇ ತಿಂಗಳಾದಾಗ ಹತ್ತು ಪರ್ಸೆಂಟ್ ಸಿಗುತ್ತೆ ಮೂರನೇ ತಿಂಗಳಲ್ಲಿ ಹದಿನೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಥರ ಸಿಗುತ್ತೆ ಈ ರೀತಿ ಅದು ಆಗ್ತಾ ಹೋಗುತ್ತೆ ನಿಮಗೆ ಹದಿನೈದು ದಿನಕ್ಕೆ ಒಂದು ದಿನ ಒಂದು ತಿಂಗಳಿಗೆ ಅಲ್ಲ ಒಂದು ತಿಂಗಳ ಕೋರ್ಸು ನಾವು ಕೊಡೋದು ನಾವು ಅಡ್ವೈಸ್ ಮಾಡೋದು ಒಂದು ತಿಂಗಳು ಕೋರ್ಸ್ ತಗೊಳ್ಳಿ ಅಂತ ಈ ಒಂದು ತಿಂಗಳಲ್ಲಿ ನಿಮಗೆ ಬೆನಿಫಿಟ್ ಗೊತ್ತಾದ ನೀವೇ ಬಂದು ಹೋಗ್ತೀರಾ ನಾವು ನಿಮ್ಮನೆಗೆ ನಾವೇನು ಫೋನ್ ಮಾಡಿ ಬರೋದಿಲ್ಲ ನೀವು ಬನ್ನಿ ನಮ್ಮ ಔಷಧಿ ಕೊಡಿ ಆಮೇಲೆ ನಮಗೆ ಯಾವುದು ಇದು ಬೇಕಿಲ್ಲ ಮಾರ್ಕೆಟಿಂಗ್ ಬೇಡ ಮನುಷ್ಯರಿಗೆ ಒಳ್ಳೆಯದಾದರೆ ಧನ್ಯೋಸ್ತವಿ ನಾನು ಈ ಆಯುರ್ವೇದಿಕದಲ್ಲಿ ಏನೆಲ್ಲ ಗಿಡಮೂಲಿಕೆಗಳನ್ನು ಆ್ಯಡ್ ಮಾಡಿದರೆ ಸರ್ ಇದರಲ್ಲಿ ನೂರ ಎಂಟು ಗಿಡಮೂಲಿಕೆಗಳು ನಾನು ಮಾಡಿರೋದು ನನ್ನ ಇರೋದು ಗಿಡಮೂಲಿಕೆಗಳು ಸಾವಿರದ ಎಂಟುನೂರು ಗಿಡಮೂಲಿಕೆಗಳು ಇದೆ ನಾನು ಉಪಯೋಗ ಮಾಡ್ತಿರೋದು ನೂರ ಎಂಟು ಶಾಸ್ತ್ರ ಪ್ರಕಾರ ನೂರ ಎಂಟು ಗಿಡಮೂಲಿಕೆಗಳು ನಾನು ಮಾಡಿರೋದು ಈ ವೆರಿಕೋಸ್ ವೆರಿಕೋಸ್ವೇನ್ಸ್ಗೆ ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ ಎಲ್ಲ ಒಂದೇ ಟ್ರೀಟ್ಮೆಂಟು ಮೂರು ರಾಮ ಬಂಡದಲ್ಲಿ ನೂರು ಎಮ್ ಎಲ್ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ನೂರ್ ಎಮ್ ಎಲ್ ಕುಡಿದು ಅರ್ಧ ಗಂಟೆ ವಾಕ್ ಮಾಡಬೇಕು ನೀರು ಕುಡಿಬಾರದು ಅಷ್ಟೇ ಅರ್ಧ ಗಂಟೆ ನಂತರ ನೀರು ಕಾಫಿ ಎಂತ ಬೇಕಾದ್ರು ಕುಡಿಬಹುದು ಬ್ರಷ್ ಮಾಡಲಿಲ್ಲ ಅಂದ್ರೆ ಇನ್ನೂ ಉತ್ತಮ ಅದು ಲಾವ ರಸ ಇರಬೇಕು ಶರೀರದಲ್ಲಿ ಅದಿದ್ದಾಗ ಇನ್ನೂ ಒಳ್ಳೇದಾಗುತ್ತೆ ಹ್ಞೂ ಹ್ಞೂ ಈಗ ಈ ಮೆಡಿಸನ್ ತೊಗೊಂಡ್ಕೊಳ್ತಾ ಇರ್ತಾರೆ ಟೈಮ್ಸ್ ಅವ್ರಿಗೆ ಜ್ವರ ಬರುತ್ತೆ ಇನ್ನೊಂದೇನೋ ಬಂದಿರುತ್ತೆ ಆ ಟೈಮಲ್ಲಿ ಅವ್ರು ತೆಗೆದುಕೊಳ್ಬೇಕಾ ಅಥವಾ ಬೇಡವಾ ನಮ್ಮಲ್ಲಿ ತಗೊಳ್ಳಿ ತಗೊಳ್ಳಿಂತ ನಾವು ಅಡ್ವೈಸ್ ಮಾಡ್ತೀವಿ ನೀವು ಇಂಜೆಕ್ಷನ್ ಬೇಕಾ ಹತ್ರ ಹೋಗಿ ಬೇರೆ ಏನೇನದು ಮಾತ್ರೆಗಳು ಬೇಕಾ ತೊಗೊಬಹುದು ಅದೇನು ತೊಂದರೆ ಇಲ್ಲ ಅದು ಈಗ ಬಿ ಪಿ ಮಾತ್ರೆ ಶುಗರ್ ಮಾತ್ರೆ ಬೇರೆ ಥೈರಾಯ್ಡ್ ಆಗಿರ್ಬೋದು ಕೊಲೆಸ್ಟ್ರಾಲ್ ಈ ಥರದೆಲ್ಲ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ ಅದರಲ್ಲಿ ಅವರು ಈ ಈಶ್ ಇಂಗ್ಲೀಷ್ ಮೆಡಿಸನ್ ಅನ್ನು ತೆಗೆದುಕೊಳ್ತಾ ಇರ್ತಾರೆ ಅದ್ರ ಜೊತೆಗೆ ಆಯುರ್ವೇದಿಕ್ ಮೆಡಿಸನ್ ಅನ್ನು ತೆಗೆದುಕೊಳ್ಬೋದಾ ಅಂತ ನಾವು ಹೇಳೋದು ಸಜೆಸ್ಟ್ ಮಾಡಿರೋ ಪ್ರಕಾರ ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಬೆಳಿಗ್ಗೆ ಎದ್ದು ಕೂಡಲೇ ನಾನು ಔಷಧಿ ಕುಡಿಯಬೇಕು ಅರ್ಧ ಗಂಟೆ ವಾಕ್ ಮಾಡಬೇಕು ಅಷ್ಟೇ ಆಮೇಲೆ ನಿಮಗೆ ನಿಮ್ದು ಏನೆಲ್ಲ ಕಾರ್ಯಕ್ರಮ ಇದೆಯಾ ಯಾವುದಾದ್ರು ಮಾತ್ರೆಗಳು ಇರೋದು ಇನ್ನೊಂದು ಇರೋದು ಇನ್ನೊಂದು ಇರೋದು ಯಾವುದಾದ್ರು ತೊಗೋಬೋದು ಅದಕ್ಕೂ ಇದಕ್ಕೂ ಸಂಬಂಧ ಬರೋದಿಲ್ಲ ಓಕೆ ಇದೀಗ ವೆರಿ ಕೋಸ್ ಮೆನ್ಸ್ಗೆ ಹೇಳಿದ್ರಿ ಬೆನ್ನು ನೋವಿರುವಂಥವ್ರು ಅಂಥವ್ರು ಎಷ್ಟು ಪ್ರಮಾಣದಲ್ಲಿ ಇದನ್ನು ತೆಗೆದುಕೊಳ್ಳಿ ಎಲ್ಲರಿಗೂ ಒಂದೇ ಎಲ್ಲರಿಗೂ ಒಂದೇ ರಾಮಬಾಣ ಹಂಡ್ರೆಡ್ ಎಮ್ ಎಲ್ ಅದು ಕುಡಿದ್ರೇ ಅದು ವಾಸಿ ಆಗ್ಬೋದು ಅಂದ್ರೆ ಅದನ್ನು ಕೂಡ ಬೆಳಗ್ಗೆ ಮಾರ್ನಿಂಗ್ ತಕ್ಷಣ ಎಲ್ಲ ಮಾರ್ನಿಂಗ್ ಎಲ್ಲ ಹೇರ್ ಆಯಿಲು ನಾನೇನು ಹೇಳಿದ್ದೀನಿ ಹೇರ್ ಆಯಿಲು ಸಂಜೆ ಬಂದಾಗ ತಲೆಗೆ ಹಚ್ಕೊಂಡು ತಲೆ ಅಂತೀವಿ ಅಷ್ಟೇ ವಿನಃ ಅದೇನು ಮಾರ್ನಿಂಗ್ ಅಂತ ಏನಿಲ್ಲ ಇವ್ನಿಗೆ ಹಚ್ಕೊಂಡ್ರೆ ಸಾಕದು ನಿಮಗೆ ಈಗ ಇದೇ ಥರ ಮೆಡಿಸನ್ ಎಲ್ಲ ತೆಗೆದುಕೊಳ್ಬೇಕು ಅಂತ ನಿಮ್ಮನ್ನು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಡಾಕ್ಟರ್ ಈಗ ಪರದೆ ಮೇಲೆ ಕಾಣ್ತಾ ಇರೋದು ನನ್ನ ಅಡ್ರೆಸ್ಸು ಫೋನ್ ನಂಬರು ಗೂಗಲ್ ಮ್ಯಾಪ್ ಇದೆ ಗೂಗಲ್ ಪಿನ್ ಇದೆ ಅದರಲ್ಲಿ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ ಮಾತು ಮಾತಾಡ್ಬೋದು ಹ್ಞೂ ಹ್ಞೂ ಈಗ ಒನ್ ಮಂತ್ ಯಾವುದಾದ್ರೂ ಒಂದು ಮೆಡಿಸನ್ ಎಲ್ಲ ಜನರು ತಗೊಂಡಿರ್ತಾರೆ ಯಾವುದೋ ಒಂದು ಪ್ರಾಬ್ಲಮ್ ತೊಗೊಂಡಿರ್ತಾರೆ ಅಂಥವ್ರಿಗೆ ಒನ್ ಮಂತಲ್ಲಿ ಕಮ್ಮಿ ಆಯ್ತಾ ಇಲ್ವಾ ಅಂತ ಅವ್ರಿಗೆ ಗೊತ್ತಾಗಬೇಕು ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅಂದರೆ ಅವ್ರು ಏನು ಮಾಡಬೇಕು ಅದು ಫೋನ್ ನಂಬರ್ ಫೋನಲ್ಲಿ ಮಾತಾಡ್ಬೋದು ಅಂದರೆ ಅವ್ರಿಗೆ ಯಾವ ಪ್ರಮಾಣದಲ್ಲಿ ಗೊತ್ತಾಗುತ್ತೆ ಅಂತ ಕಮ್ಮಿ ಆಯ್ತಾ ಇಲ್ವಾ ಅನ್ನೋ ಅವರೇ ಮಾತಾಡಬೇಕು ಈಗ ನಾನು ಆ್ಯಸ್ ಎ ಡಾಕ್ಟರ್ ಆಗಿ ನಾನು ವಾಸಿ ಆಗುತ್ತೆ ಅಂತ ಹೇಳ್ಬೋದು ಅದು ಎಷ್ಟಾಗುತ್ತೆ ನಿಮಗೇನು ಗೊತ್ತು ನೀವೇ ಹೇಳಬೇಕಂತ ಹೇಳಿದ್ರೆ ನನಗೆ ಗೊತ್ತಾಗೋದು ಸ್ವಲ್ಪ ಕಮ್ಮಿ ಆಯಿತು ಆ ನೋವಿತ್ತು ಸ್ವಲ್ಪ ಕಮ್ಮಿ ಆಯಿತು ನೀವು ಹೇಳ್ತೀರಾ ಹೇಳ್ತೀನಿ ಡಾಕ್ಟರ್ ಎಷ್ಟೋ ಜನ ಇಮೋಷನ್ ಸರಿಯಾಗಿ ಆಗಲ್ಲ ಅಂತ ಹೇಳ್ತಿರ್ತಾರೆ ಜಾಸ್ತಿ ನಾನ್ವೆಜ್ ತಿಂದಿರೋದಿರಬಹುದು ಇಲ್ಲ ಕೆಲವರಿಗೆ ಇಮೋಷನ್ನೇ ಸರಿ ಸರಿಯಾಗಿ ಆಗಿರೋದಿಲ್ಲ ದಿನದಲ್ಲಿ ಎರಡು ಮೂರು ಸರಿ ಹೋಗುವಂಥದ್ದು ಇಲ್ಲ ಎರಡು ದಿನಕ್ಕೊಮ್ಮೆ ಹೋಗುವಂಥದ್ದು ಈ ತರದ್ದೆಲ್ಲ ಮಾಡ್ತಾ ಇರ್ತಾರೆ ಅದು ಯಾಕೆ ಸಮಸ್ಯೆ ಬರುತ್ತೆ ಜೊತೆ ನಿಮ್ಮಲ್ಲಿ ಆಯುರ್ವೇದಿಕ್ ಮೆಡಿಸನ್ ಯಾವ ತರ ಇದೆ ಅಂತ ಇದು ಭಾಳ ಏನಲ್ಲ ಇದು ನೀವು ತಿನ್ನೋ ಪದಾರ್ಥಗಳೇ ಫೈಬರ್ ಕಂಟೆಂಟ್ಸ್ ಎಲ್ಲಿ ಬರೋದಿಲ್ವೋ ಅದೇ ಪ್ರಾಬ್ಲಮ್ ಆಗ್ತಾ ಆಗ್ತಾಯ್ ಚೇಪೆಕಾಯಿ ತಿನ್ನಲ್ಲ ಜನ ಚೇಪಾಕಾಯಿ ಸಿಕ್ಕಿದ್ರೆ ಚಪ್ಯಾ ಚೇಪೆಕಾಯಿ ತಿಂದರೆ ಮೋಷನ್ ಚೆನ್ನಾಗಾಗತ್ತೆ ಅಲೋವೇರಾ ಔಷಧಿ ಕುಡಿದ್ರೂ ಆಗತ್ತೆ ಆದರೆ ಅವರವರು ಮಾಡಿದಂತಹ ಪದ್ಧತಿಗಳು ಕೆಲವರು ನಾನ್ವೆಜ್ಗೆ ಹೋಗ್ಬಿಟ್ಟು ಎರಡು ದಿನ ಮೂರು ದಿನ ಕಂಟಿನ್ಯೂ ನಾನ್ ವೆಜ್ ತಿಂದು ಬರ್ತಾರೆ ಮೋಷನ ಆಗಲ್ಲ ಕೆಲವರು ದೇವಸ್ಥಾನಕ್ಕೆ ಹೋಗಿ ಏನೋ ತಿಂದು ಬರ್ತಾರೆ ಎಲ್ಲ ಚೆನ್ನಾಗಾಗತ್ತೆ ಅದು ಯಾಕೆ ವ್ಯತ್ಯಾಸ ಅವರವರ ಮಾಡಿದಂಥ ವ್ಯತ್ಯಾಸಗಳು ಆಮೇಲೆ ಖಾರ ಜಾಸ್ತಿ ಇರ್ತದೆ ನಮ್ಮ ಆಂಧ್ರ ಕಡೆ ಹೋದರೆ ಭಾಳ ಖಾರ ಇರ್ತದೆ ಈ ಖಾರದಲ್ಲಿ ಎದೆ ತಡ್ಕೊಳಕ್ಕೆ ಆಗೋಲ್ಲ ಮೋಷನೇ ಬರಲ್ಲ ಸೊ ಇದು ಅವ್ರವ್ರು ಮಾಡಿದಂತ ಪದ್ಧತಿ ಸರಿ ಹೋಗಿಲ್ಲ ಅಂದ್ರೆ ಕುಡಿಬೇಕು ಅಷ್ಟೇ ಪರ್ಮನೆಂಟ್ ಕ್ಯೂರ್ ಆಗ್ತದೆ ಈ ತರ ಒಂದು ಕೆಲವು ಸಿಂಪಲ್ ಆಗಿರುವಂತಹ ಪ್ರಾಬ್ಲಮ್ಗಳು ಇದಕ್ಕೆ ಈ ಮೆಡಿಸನ್ ಎಷ್ಟು ಟೈಮ್ ತೆಗೆದುಕೊಳ್ಬೇಕಾದ್ರೆ ಎಲ್ಲರಿಗೂ ಒಂದೇ ಹಂಡ್ರೆಡ್ ಎಮ್ ಅಲ್ಲ ಅಂದ್ರೆ ಎಷ್ಟು ಒಂದ್ ತಿಂಗಳು ಎರಡು ತಿಂಗಳು ಆತರ ಏನಾದರೂ ಆರು ತಿಂಗಳು ಒಂದು ವರ್ಷ ಎರಡು ವರ್ಷ ರೀತಿ ತೊಂದರೆ ಇದ್ದವ್ರಿಗೂ ಒಂದು ಆರು ತಿಂಗಳು ಸಾಕು ತೊಂದರೆ ಇದ್ದವ್ರಿಗೂ ಆರು ತಿಂಗಳು ಸಾಕು ಕಂಟಿನ್ಯೂಸ್ ಮಾಡಿದ್ರೆ ಒಂದು ವರ್ಷ ಕುಡಿದ್ರೆ ನಾವು ಹೇಳೋದು ಒಂದು ಒಂದು ವರ್ಷ ಕುಡೀರಿ ಪುನರ್ಜನ್ಮ ಸಿಗುತ್ತೆ ನಿಮ್ಮ ಶರೀರಕ್ಕೆ ಓಕೆ ಎಸ್ ಡಾಕ್ಟರ್ ಹೇಳಿದ್ರೆ ಇದೀಗ ಕೇಶವರ್ಧಕ ಕೂಡ ನಿಮ್ಮಲ್ಲಿ ಲಭ್ಯ ಇದೆ ಆಯುರ್ವೇದಿಕ್ ಅಂತ ಅದಕ್ಕೆ ಯಾವ ರೀತಿ ಪ್ರೈಸ್ ಆಗುತ್ತೆ ಅಂತ ಇಲ್ಲಿ ನಾನು ಹೇಳೋದು ಏನಾದರೆ ಈಗ ನಿಸರ್ಗ ಆಯುರ್ವೇದಿಕ್ ಮೆಡಿಸಿನ್ ರಿಸರ್ಚ್ ಸೆಂಟರಲ್ಲಿ ಹೇರ್ ಆಯಿಲ್ ಅಂತ ಮಾಡಿದ್ದೀನಿ ಹೇರ್ ಆಯಿಲ್ ಬಂದು ಏಳ್ನೂರ ಐವತ್ತು ರೂಪಾಯಿ ಇನ್ನೂರು ಎಮ್ ಎಲ್ ಸಾಧಾರಣ ಒಂದು ಹೆಣ್ಣು ಮಗು ಒಂದು ತಿಂಗಳಿಗೆ ಹಾಕ್ಬೋದು ಆ ರೀತಿ ಮೂರಿಂದ ಆರು ತಿಂಗಳು ಕಂಟಿನ್ಯೂ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಮೈಗ್ರೇನ್ ಹೋಗುತ್ತೆ ಪ್ಲಸ್ ಕೂದಲು ಬೆಳೀತದೆ ತಲೆಯಲ್ಲಿ ಹೊಟ್ಟು ಏನು ಇದ್ರೆ ಅದು ಸಹ ಹೋಗುತ್ತೆ ವೈಟ್ ಹೇರ್ಸಿದ್ರು ಕೂಡ ವೈಟ್ ಹೇರ್ಸಿದ್ರು ಸಾಧಾರಣವಾಗಿ ತಕ್ಕ ಮಟ್ಟಿಗೆ ಬರುತ್ತೆ ಫುಲ್ ಬರೋದಿಲ್ಲ ತಕ್ಕ ಮಟ್ಟಿಗೆ ಸಿಗುತ್ತೆ ಅದು ಯಾಕಂದರೆ ನಾನು ಮಿಸ್ಗೇಡ್ ಮಾಡಬಾರ್ದು ಹೌದು ಇನ್ನೊಂದು ಡಾಕ್ಟರ್ ಇಂದ ಇರ್ಬೋದು ಸ್ಪೆನ್ ಕಾರ್ಡ್ ಇರ್ಬೋದು ಇದಕ್ಕೆ ನೀವು ಚಿಕಿತ್ಸೆ ಕೊಡ್ತಾ ಇದ್ದೀರಾ ಅದು ಯಾವ ರೀತಿ ಇರುತ್ತೆ ಪ್ರೈಸಸ್ ಹೆಂಗಿರುತ್ತೆ ಅಂತ ಪ್ರೈಸಸ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನಿಸರ್ಗ ಹಾರ್ಟ್ ಆ್ಯಂಡ್ ವೆರಿಕೋಸ್ ವೈ ನಲವತ್ತು ವರ್ಷದ ಸಾಧನೆ ಅದು ಅದರಲ್ಲಿ ಎಂಟು ಸಾವಿರದ ಆರುನೂರು ರೂಪಾಯಿ ನಾನು ಚಾರ್ಜ್ ಮಾಡ್ತಾ ಇದ್ದೀನಿ ಒಂದು ತಿಂಗಳಿಗೆ ಒಬ್ಬರಿಗೆ ಅದನ್ನು ಕುಡಿದ್ರೆ ಪಟ್ಟಿರೋಂಥ ಶ್ರಮಕ್ಕೆ ನೀವು ಕೊಟ್ಟಿರೋ ದುಡ್ಡಿಗೆ ನಿಮ್ಮ ಅನುಕೂಲನೇ ನೀವೇ ಮಾತಾಡ್ತೀರಾ ಇವತ್ತು ನಲವತ್ತು ವರ್ಷದಿಂದ ಎಲ್ಲ ಜನರು ಅವರೇ ಬಂದು ಅವರೇ ತಗೊಂಡೋಗ್ತಾ ಇದ್ದಾರೆ ಯಾರ ಮನೆಗೂ ನಾವು ಫೋನ್ ಮಾಡಿ ಕರಿತಾ ಇಲ್ಲ ನೀವು ಬನ್ನಿ ನೀವು ಬನ್ನಿ ಅಂತ ಕರೆಯಲ್ಲ ಕರೆಯೋದು ಇಲ್ಲ ಯಾಕಂದ್ರೆ ದೇವರು ಕೊಟ್ಟಿದ್ದಾನೆ ಸಾಕು ನನಗೆ ಆರೋಗ್ಯ ಉಳಿಸು ಸಿಕ್ಕಿದ್ರೆ ಸಾಕು ನನಗೆ ಕೆಲವು ಮೆಡಿಸಿನ್ ತೆಗೆದುಕೊಂಡಾಗ ಡಾಕ್ಟರ್ ಇದೆ ನಾವು ಇದು ತಗೊಂಡಾಗ ನಮ್ಗೆ ಜಾಸ್ತಿ ಹೊಟ್ಟೆ ಹಸಿವು ಬರುತ್ತೆ ಈ ಥರ ಕೆಲವು ಕೆಲವು ರೀಸನ್ ಹೇಳ್ತಾರೆ ಇದರಿಂದ ಪಾಸಿಬಿಲಿಟೀಸ್ ಇದೆ ಕೆಲವ್ರಿಗೆ ಹೊಟ್ಟೆ ಹಸುವೆ ಆಗಲ್ಲ ಒಂದು ಇಡ್ಲಿ ತಿಂದರೆ ಸಾಕು ಸಾಕು ಕೆಲವ್ರಿಗೆ ಎರಡು ಮೂರು ಇಡ್ಲಿ ತಿಂದರೂ ಇನ್ನೊಂದು ಅರ್ಧ ಗಂಟೆಯಲ್ಲಿ ಬೇಕಾಗುತ್ತೆ ಅಂಥವ್ರೆ ನಮ್ಮ ಔಷಧಿ ಅದು ಸಂಪೂರ್ಣ ಗುಣ ಆಗ್ತದೆ ಫ್ಯಾಟಿ ಲಿವರ್ ಫ್ಯಾಟಿ ಲಿವರ್ಗೆ ನಮಗೆ ಹಸುವಾಗಬೇಕು ಹಸುವಾದಾಗ ಊಟ ಬೇಕು ಊಟಕ್ಕೆ ಎಷ್ಟು ಬೇಕೋ ಅಷ್ಟು ತಿಂದರೆ ಸಾಕು ಅದಕ್ಕಿಂತ ಜಾಸ್ತಿ ತಿಂದ್ರೆ ತೊಂದರೆ ಆಗುತ್ತೆ ಡಾಕ್ಟರ್ ನಿಮ್ಮ ನಿಮ್ಮ ಒಂದು ಕ್ಲಿನಿಕ್ ಬಂದೇ ತೆಗೆದುಕೊಳ್ಬೇಕಾ ಅಥವಾ ಕೊರಿಯರ್ ಸಿಸ್ಟಮ್ ಆ ತರ ಬೇರೆ ಅಲ್ಲ ನಾನು ಹೇಳೋದು ಮೊದಲನೇ ಬಾರಿಗೆ ಬಂದರೆ ಒಳ್ಳೇದು ಬರಕ್ ಆಗ್ಲಿಲ್ಲ ತೊಂದರೆ ಇಲ್ಲ ನಿಮ್ಮಲ್ಲಿ ಕೊರಿ ಕೊರಿಯರ್ ಮುಖಾಂತರ ಕಳಿಸಬಹುದು ನಾವು ಚಾರ್ಜ್ ಮಾಡೋದು ಏನು ಒಂದು ತಿಂಗಳಿಗೆ ಎಂಟು ಸಾವಿರದ ಆರ್ನೂರು ರೂಪಾಯಿ ಪ್ಲಸ್ ಮುನ್ನೂರು ರೂಪಾಯಿ ಕೊರಿಯರ್ ಚಾರ್ಜಸ್ ಇದು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊಡಬಹುದು ಉಡುಪಿ ಮಂಗಳೂರು ೂರು ಬಾಂಬೆ ಬಾಂಬೆಗೆಲ್ಲ ಆದರೆ ಜಾಸ್ತಿ ಆಗುತ್ತೆ ಬಾಂಬೆ ತಮಿಳುನಾಡು ಮಧ್ಯಪ್ರದೇಶ ಹೋಗಬೇಕಾದ್ರೆ ಅದೆಲ್ಲ ಸಾವಿರ ರೂಪಾಯಿ ಆಗುತ್ತೆ ಉಡುಪಿಗೆ ಮುನ್ನೂರು ರೂಪಾಯಿ ಚಾರ್ಜಸ್ ಇದೆ ಉಡುಪಿ ಮಂಗಳೂರು ಮೈಸೂರು ದಾವಣಗೆರೆ ಬೀದರ್ ಎಲ್ಲ ಕಡೆ ಇಡೀ ಕರ್ನಾಟಕದಲ್ಲಿ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ ನಮ್ಮದು ರೇಟು ಎಂಟು ಸಾವಿರದ ಆರುನೂರು ರೂಪಾಯಿ ಎಂಟು ಸಾವಿರದ ಒಂಬೈನೂರು ರೂಪಾಯಿ ಕಳಿಸಿದ್ರೆ ಕಳಿಸಿರೋ ನಂಬರ್ಗೆ ಗೂಗಲ್ ಪೇ ಬರುತ್ತೆ ನಿಮ್ಮ ನಿಮ್ಮ ಅಡ್ರೆಸ್ ಕಳಿಸಿದ್ರೆ ನಾವು ಅಲ್ಲಿಂದ ಕೊರಿಯರ್ ಕಳಿಸ್ತೀವಿ ಅದು ಎರಡು ದಿನದಿಂದ ಐದು ದಿನದೊಳಗಡೆ ಸಿಗುತ್ತೆ ನಿಮಗೆ ಎಷ್ಟು ಡಾಕ್ಟರ್ ಇದಕ್ಕೆ ಸಾಕಷ್ಟು ವಿಚಾರ ನೀವು ಮಾತನಾಡಿದ್ರಿ ಇವತ್ತು ಮೈಗ್ರೇನ್ ಇರ್ಬೋದು ಈ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾ ಇರ್ತಾರೆ ಅದು ಹಾರ್ಟ್ಗೂ ಸಂಬಂಧ ಇರುತ್ತೆ ಅಂತ ನೀವು ಹೇಳಿದ್ರಿ ಜೊತೆಗೆ ಕೆಲವರು ಬೇರೆ ಬೇರೆ ಬಿ ಪಿ ಇರ್ಬೋದು ಇಂತಹ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇರುತ್ತೆ ಜೊತೆಗೆ ವೆರಿಕೋಸ್ ಇರ್ಬೋದು ನಿಮ್ಮದು ಸ್ಪೈನಲ್ ಕಾರ್ಡ್ ಇರ್ಬೋದು ಇಂಥೆಲ್ಲ ಸಮಸ್ಯೆಗಳಿಗೆ ನೀವು ಸಾಕಷ್ಟು ವಿಚಾರಗಳನ್ನು ಇವತ್ತು ಹೇಳಿದ್ರೆ ಯಾಕೆ ಬರುತ್ತೆ ಜೊತೆಗೆ ನಿಮ್ಮ ಆಯುರ್ವೇದಿಕ್ ಮೆಡಿಸನ್ ಅಲ್ಲಿ ಯಾವ ರೀತಿ ಕ್ಯೂರ್ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ರಿ ಧನ್ಯವಾದಗಳು ಡಾಕ್ಟರ್ ನಮಸ್ಕಾರ ಎಸ್ ವೀಕ್ಷಕರೇ ಈಗಾಗಲೇ ನೀವು ನೋಡಿದ್ರಲ್ಲ ಡಾಕ್ಟರ್ ಅಶೋಕ್ ಕುಮಾರ್ ಅವರು ಸಾಕಷ್ಟು ವಿಚಾರ ನಿಮ್ಗೆ ಹೇಳಿದ್ದಾರೆ ಇವತ್ತು ಬೇರೆ ಬೇರೆ ಸಮಸ್ಯೆಗಳು ಸೃಷ್ಟಿ ಸೃಷ್ಟಿಯಾಗುತ್ತೆ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಕಂಡುಬರುವಂಥದ್ದು ನಮ್ಮ ಆಹಾರ ಜೀವನ ಶೈಲಿ ಇದೇ ಬಹಳ ಮುಖ್ಯವಾಗಿ ಕಂಡು ಬರ್ತಾ ಇರುವಂಥದ್ದು ಈ ಎಲ್ಲ ಸಮಸ್ಯೆಗಳು ಇರುವಂಥವರು ಕೂಡ ಈ ಅನ್ನು ತೆಗೆದುಕೊಳ್ಬೋದು ಜೊತೆಗೆ ಇಲ್ಲದೇ ಇರುವಂಥವರು ಕೂಡ ಈ ಅನ್ನು ತೆಗೆದುಕೊಳ್ಬೋದು ಬಹಳ ಮುಖ್ಯವಾಗಿ ಇವತ್ತು ಈ ಮೆಡಿಸನ್ಗೆ ಎಷ್ಟು ಅಮೌಂಟ್ ಆಗುತ್ತೆ ಜೊತೆಗೆ ಯಾವ ರೀತಿಯಲ್ಲ ಇದನ್ನು ತೆಗೆದುಕೊಳ್ಬೇಕಾಗುತ್ತೆ ಬಹಳ ಮುಖ್ಯವಾಗಿ ಇನ್ನೊಂದು ಹೇಳಿದ್ರು ಕೇಶವರ್ಧಕವನ್ನು ಕೂಡ ಇವತ್ತು ನಿಮಗೆ ಹೇಳಿದ್ರು ನಿಮ್ಮ ಎಷ್ಟೊಂದು ಮೈಕ್ರೇನ್ ಇರ್ಬೋದು ಜೊತೆಗೆ ನಿಮ್ಮ ಕೂದ್ಲು ಉದುರುವಂತಹ ಸಮಸ್ಯೆಗಳಾಗಿರ್ಬೋದು ಬೇರೆ ಬೇರೆ ಇರಬಹುದು ಇದೆಲ್ಲದಕ್ಕೂ ಕೂಡ ಇವತ್ತು ಒಂದೇ ರೀತಿಯ ಮೆಡಿಸನ್ ಇರುವಂತದ್ದು ಅದು ಅಲ್ಲದೆ ಬಹಳ ಮುಖ್ಯವಾಗಿ ನಿಮ್ಮ ಒಂದು ಸ್ಪೈನಲ್ ಕಾರ್ಡ್ ಇರ್ಬೋದು ಜೊತೆಗೆ ಹಾರ್ಟ್ ಇರ್ಬೋದು ಹಾಗೇನೆ ಇನ್ನೊಂದು ವೆರಿಕೋಸ್ ವೆರಿಕೋಸ್ಫೈನ್ಸ್ ಇದೆಲ್ಲದಕ್ಕೂ ಕೂಡ ಮೂರಕ್ಕೂ ಒಂದೇ ರಾಮಬಣ ಔಷಧಿ ನಿಸರ್ಗ ಆಯುರ್ವೇದಿಕ್ ಹಾಗೂ ಮೆಡಿಸನ್ ರಿಸರ್ಚ್ ಸೆಂಟರ್ ನಲ್ಲಿ ಸಿಗುವಂಥದ್ದು ಡಾಕ್ಟರ್ ಅಶೋಕ್ ಕುಮಾರ್ ಅವರು ನಲವತ್ತು ವರ್ಷಗಳ ಸಾಧನೆಯಲ್ಲಿ ಇದನ್ನ ಮಾಡಿರುವಂತದ್ದು ಹಾಗೆ ಮುಂದಿನ ದಿನದಲ್ಲಿ ನಿಮ್ಗೆ ಇನ್ನೊಂದು ವಿಚಾರಗಳ ಬಗ್ಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಿಮ್ಮ ಜೊತೆ ಮಾತನಾಡ್ತಾರೆ ಹಾಗೆ ನೀವು ಈ ಮೆಡಿಸನ್ ಅನ್ನು ತೆಗೆದುಕೊಳ್ಬೇಕು ಅಂತಂದರೆ ಸ್ಕ್ರೀನ್ ಅಲ್ಲಿ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬಹುದು ಜೊತೆಗೆ ಬಂದು ಇಲ್ಲಾಂದ್ರೆ ನೀವು ಕ್ಲಿನಿಕ್ಗೆ ಬಂದು ಕೂಡ ತೆಗೆದುಕೊಳ್ಬೋದು ಹಾಗೆ ಕೊರಿಯರ್ ವ್ಯವಸ್ಥೆ ಕೂಡ ಇರುತ್ತೆ ಧನ್ಯವಾದಗಳು